ಅತ್ಯಂತ ನಮ್ಮೆಲ್ಲರಿಗೂ ಆನಂದ ಅಲ್ಲ, ಇದೊಂದು ಪರಮಾನಂದ ಆಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಸುಮಾರು ವರ್ಷದಿಂದ ಈ ಒಂದು ಮನವಿ, ಈ ಹೋರಾಟ, ಇದನ್ನ ಮೊಟ್ಟ ಮೊದಲು ಇದನ್ನ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯವರು ಇದ್ದಾಗ ಪರಮ ಪೂಜ್ಯರಾಗಿರ್ತಕ್ಕಂಥ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಬಸವ ಪುರಸ್ಕಾರ ನೀಡುವ ಸಂದರ್ಭದಲ್ಲಿ ಅಪ್ಪವ್ರು ವೇದಿಕೆ ಮೇಲೆ ಹೇಳಿದ್ರು, ನನಗೆ ಬಸವ ಪುರಸ್ಕಾರ ಕೊಡೋದಕ್ಕಿಂತನೂ ನನಗೆಲ್ಲಕ್ಕಿಂತ ಖುಷಿ ಕೊಡ್ತಕ್ಕಂಥದ್ದು ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಸಾಂಸ್ಕೃತಿಕ ನಾಯಕ ಅಂತಿ ಛತ್ರಪತಿ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಘೋಷಣೆ ಮಾಡಿದಾರೋ ಅದೇ ರೀತಿ ಕರ್ನಾಟಕದ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಜನ್ಮ ತಾಳಿ ಇಡೀ ಜಗತ್ತನ್ನ ಈ ಕಡೆ ಇಡೀ ವಿಶ್ವನೇ ಕರ್ನಾಟಕದ ಕಡೆ ನೋಡಂಗ ಮಾಡಿದ್ದು. ಅದಕ್ಕ ಮೌಢ್ಯ, ಮೂಢನಂಬಿಕೆ, ಕಂದಾಚಾರ, ಮಹಿಳೆಯರಿಗೆ ಪ್ರತಿಯೊಂದರಲ್ಲಿಯೂ ಇರ್ತಕ್ಕಂಥ ಒಂದು ಜಾತಿ, ಅದಕ್ಕೆಲ್ಲಕ್ಕೂ ನ್ಯಾಯ ಕೊಟ್ಟೋರು ಅದು ಜಗಜ್ಯೋತಿ ಬಸವಣ್ಣವರು. ಅಂಥವ್ರನ್ನ ನೀವು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಬೇಕಂತ ಅಪ್ಪವ್ರು ಸುಮಾರು ವರ್ಷದಿಂದ ಹೇಳ್ತಾ ಇದ್ರು. ಅದನ್ನ ಮತ್ತೆ ಈಗ ಈಗಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಕೂಡ ಮೊನ್ನೆ ಎಂಟನೇ ತಾರೀಕು ಹುಲ್ಸೂರು ಅಪ್ಪವರು, ನಮ್ಮ ಗುರುಗಳು ಹಾಗೂ ಒಟ್ಟಾರೆ ಒಂದು ಮೂವತ್ತು ಜನ ಸ್ವಾಮೀಜಿಯವರು, ಅದರಲ್ಲಿ ವಿಶೇಷವಾಗಿ ನಮ್ಮ ಚಿಂತಕರಾಗಿರ್ತಕ್ಕಂಥ ಸಾಹಿತಿ.
ಅಲ್ಲೇ ಅಲ್ಲೇ ಅಲ್ಲಿಂದ ಅಲ್ಲೇ ಅಂದ್ರಿ. ರೆಡಿ ರೆಡಿ, ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ.
ಈ ಜಗತ್ತಿನ ಮಹಾಪ್ರವಾದಿ ಅಂತ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರನ್ನಾಗಿ ಘೋಷಣೆ ಮಾಡಿರುವಂತ ನಾನು ಕರ್ನಾಟಕದ ಸಚಿವ ಸಂಪುಟದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯವರಿಗೆ ನಾನು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಗೇನೆ ಆ ಕ್ಯಾಬಿನೆಟ್ನ ಎಲ್ಲ ಸಚಿವರಿಗೂ ಹಾರ್ದಿಕವಾದ ಅಭಿನಂದನೆಯನ್ನ ಸಲ್ಲಿಸುತ್ತಾ, ಬಂಧುಗಳ, ಈ ಸಂದರ್ಭದಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಬಸವ ಭಕ್ತರು ಸೇರ್ಕೊಂಡು ಇವತ್ತು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕರಿಗೆ ಘೋಷಣೆ ಮಾಡಿರುವ ಪ್ರಯುಕ್ತ ಇವತ್ತು ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇಂಥ ಒಂದು ಸಂಭ್ರಮಾಚರಣೆ ಸಮಾರಂಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯರಾಗಿದ್ದ ಪೂಜ್ಯ ಶ್ರೀ ಗುರುಬಸವ ಸಂಸ್ಥಾನ ಮಠದ ಹುಲ್ಸೂರಿನ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳವರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ಇನ್ನೋರ್ವ ಪೂಜ್ಯರು, ಹಿರೇಮಠ ಸಂಸ್ಥಾನ ಭಾಲ್ಕಿಯ ಪೂಜ್ಯರಾಗಿದ್ದ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಿಗೂ ಸಹ ನಾನು ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.